ಸನ್ಮಾನ್ಯ ಸಭಾಪತಿಯವರು.
ಸಭಾಪತಿಗಳೇ,
ಹಾಂ ಹೇಳಿ.
ಈಗ ಇದುವರೆಗೂ ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿ ಇವತ್ತು ಅವ್ರ ಮನೆಗೆ ಸಂತಾಪ ಸೂಚಕ ನಿರ್ಣಯವನ್ನು ಕಳಿಸ್ಕೊಡ್ತಾ ಇದ್ದೀವಿ. ಈಗ ಮಾನ್ಯ ಶಿವಶಂಕರಪ್ಪನವರು ಮಂತ್ರಿಯಾಗಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ಅವರು ಸಿಟ್ಟಿಂಗ್ ಸದಸ್ಯರು, ಜೊತೆಯಲ್ಲಿ ಸದನ ನಡೆಯುವಾಗ ಅವರು ತೀರೋಗಿದ್ದಾರೆ. ಸದನ ನಡೆಯುವಾಗ ತೀರೋಗಿದ್ದಾರೆ. ಇನ್ನೊಂದು ವಿಷಯ, ಅವರ ಪಾರ್ಥಿವ ಶರೀರ ಇನ್ನೂ ಅಂತಿಮ ಕ್ರಿಯೆ ಮುಗ್ದಿಲ್ಲ. ಈ ಪಾರ್ಥಿವ ಶರೀರ ಅಲ್ಲಿಟ್ಕೊಂಡು ನಾವಿಲ್ಲಿ ಸದನ ನಡೆಸೋದು ಒಂಥರ ನನಗೆ ವೈಯಕ್ತಿಕವಾಗಿ ಮತ್ತು ಎಲ್ಲರ ದೃಷ್ಟಿಯಿಂದಲೂ ಎಲ್ಲರೂ ಅವರು ಎಲ್ಲರಿಗೂ ಬೇಕಾಗಿರ್ತಕ್ಕಂಥವ್ರು. ಮತ್ತು ಇಲ್ಲಿ ರಾಜಕೀಯ ಏನಿಲ್ಲ, ಯಾವುದೇ ಥರದ ಪಕ್ಷಾತೀತವಾಗಿ ಇವತ್ತು ಅನೇಕ ಜನ ಅಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸಲಿದ್ದಾರೆ. ಹಾಗಾಗಿ ಈ ವಿಚಾರವನ್ನು ಎಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಈ ಸದನ ನಾಳೆಗೆ ಇರ್ತಕ್ಕಂಥ ಕಲಾಪಗಳನ್ನೆಲ್ಲ ನಾಳೆಗೆ ಮುಂದೂಡಿ ಹೇಗೋ ಏನು ಇವತ್ತು ಏನು ಕ ತೊಂದರೆ ಆಗಿದೆ ಆ ಆ ಕಲಾಪಗಳನ್ನು ನಡೆಸೋದಕ್ಕೆ ಅಡಚಣೆ ಆಗಿದೆ, ಅದನ್ನು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಕರೆಯೋದು, ಇನ್ನೊಂದು ದಿನ ಒಂದು ಗಂಟೆ ಜಾಸ್ತಿ ಮಾಡೋದು, ಈ ರೀತಿ ಕಾಂಪೆನ್ಸೇಟ್ ಮಾಡಿ ಇವತ್ತಿನ ಕಲಾಪ ಹಾಳಾಗದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಮುಗಿಸೋದು ಸೂಕ್ತ ಅಂತೇಳಿ ನನ್ನ ಅಭಿಪ್ರಾಯ.
ವಿರೋಧ ಪಕ್ಷ ನಾಯಕರು.
ಮಾನ್ಯ ಸಭಾಪತಿಗಳೇ, ಸದಸ್ಯರು ವಿಚಾರವನ್ನು ಮಂಡಿಸಿದ್ದಾರೆ. ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಎರಡೂ ಸದನಗಳಲ್ಲಿ ಕೆಲಸ ಮಾಡಿ, ಕೆಲಸ ಅಂದರೆ ಇಲ್ಲಿ ಸದಸ್ಯರಾಗಿರಲಿಲ್ಲ, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಏನು ಸದಸ್ಯರು ನಮ್ಮ ಭೋಜೇಗೌಡರು ಒಂದು ಮಾತನ್ನು ಹೇಳಿದರು, ಪಾರ್ಥಿವ ಶರೀರವನ್ನು ಇನ್ನೂ ಅಂತ್ಯಕ್ರಿಯೆ ಆಗದೆ ಇಟ್ಕೊಂಡು ನಡೆಸೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ನನ್ನ ಇದ್ರ ಪ್ರಕಾರ ಸರ್ಕಾರದ ತೀರ್ಮಾನ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಡೆಸೋದಾದರೆ ಅಭ್ಯಂತರ ಇಲ್ಲ. ಆದರೆ ಸರ್ಕಾರದ ತೀರ್ಮಾನವನ್ನು ಹೇಳಬೇಕು. ಸದಸ್ಯರು ಏನು ಆ ಪ್ರಸ್ತಾವನೆಯನ್ನು ಇಟ್ಟಿದ್ದಾರೋ ಸರ್ಕಾರದ ತೀರ್ಮಾನ ಮಾಡಿದರೆ ನಾನು ಕೂಡ ನಮ್ಮ ಕಡೆಯಿಂದ ನಾನು ಏನು ಹೇಳ್ಬೋದು ಅನ್ನೋದನ್ನ ಹೇಳ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ವಿರೋಧ ಪಕ್ಷದ ನಾಯಕರು ಅವರು ಸಹಮತ ಹೇಳಿದ್ದಾರೆ. ಅವರೆಲ್ಲರದ್ದು ಅದೇ ಅಭಿಪ್ರಾಯ, ಸದನ ಅದೇ ಅಭಿಪ್ರಾಯ ಇದ್ದರೆ ಸರ್ಕಾರದ ಯಾವುದೇ ಅಬ್ಜೆಕ್ಷನ್ ಇಲ್ಲ.
ಏನು ತಿಳಿಲಿಲ್ಲ ನೀವು ಹೇಳಿದ್ ನನಗೆ.
ನೀವು ಹೇಳಿದ್ ನನಗೆ ತಿಳಿಲಿಲ್ಲ.
ಇಲ್ಲ, ಈಗ ಸನ್ಮಾನ್ಯ ಸದ ಸನ್ಮಾನ್ಯ ಸದಸ್ಯರು ವಿಷಯ ಪ್ರಸ್ತಾವನೆ ಮಾಡಿದ್ದಾರೆ.
ದೊಡ್ಡ ವಿದ್ಯೆ.
ಹಾಗಾಗಿ ಎಲ್ಲರದ್ದು ಅದೇ ಅಭಿಪ್ರಾಯ ಇದ್ದರೆ ಸರ್ಕಾರದಿಂದ ಯಾವುದೇ ಅಬ್ಜೆಕ್ಷನ್ ಇಲ್ಲ, ನಾವು ಸಹಿತ ಅದಕ್ಕೆ ಸಹಮತಿಸ್ತೀವಿ.
ಹ್ಞೂ
ಅಲ್ಲ, ಇದನ್ನ ನಾವು ಹೋಗ್ಬೇಕಾಗಿದೆ ದಾವಣಗೆರೆಗೆ ಸಭಾಪತಿಗಳೇ. ಅದಕ್ಕೆ ನಂದು ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಸಾಕಷ್ಟು ಜನ ಮಂತ್ರಿಗಳು ಕೂಡ ಹೋಗಬೇಕು, ನಾವು ಕೂಡ ಹೋಗಬೇಕು. ಅದಕ್ಕೆ ಒಂದು ತಮ್ಮಲ್ಲಿ ವಿನಂತಿ ಏನು ಅಂತಂದರೆ, ಇವತ್ತಿನ ಕಲಾಪ ಏನಿದೆ ಕ್ವಶನೇರು ಮತ್ತು ತ್ರೀ ತರ್ಟಿ ಇವೆಲ್ಲವನ್ನು ಕೂಡ ದಯವಿಟ್ಟು ನಾಳೆಗೆ ನಡೆಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಆಯ್ತಾಯ್ತು, ನಾನು ಹೇಳ್ತೀನಿ ಬಿಡಿ. ನಂದು ಕೆಲಸ ನೀವು ನನ್ನ ಕೆಲಸ ನೀವು ಮಾಡಬೇಡಿ, ನಿಮ್ದು ಅಷ್ಟೇ ಹೇಳಿ. ಕೂತ್ಕೊಳ್ಳಿ. ಎಲ್ಲರ ಅಭಿಪ್ರಾಯವನ್ನು ಒಪ್ಪಿಕೊಳ್ಳಲಾಗುವುದು. ಇಂದಿನ ಪ್ರಶ್ನೋತ್ತರಗಳು ಶೂನ್ಯ ವೇಳೆಯ ಪ್ರಸ್ತಾಪವನ್ನು ನಾಳೆಗೆ ತೆಗೆದುಕೊಳ್ಳೋಣ. ಸದನವನ್ನು ನಾಳೆ ಹತ್ತು ಗಂಟೆಗೆ ಮುಂದೂಡಲಾಗಿದೆ.